ಅವಲಕ್ಕಿ ಹೇಗ್ ಮಾಡೋದು ಅಂತ ತೋರ್ಸೋಣ ಅಂತ ಅನ್ಕೊಂಡಿ. ಸೌತೆಕಾಯಿ ಮತ್ತೆ ತೆಂಗಿನ ತುರಿನ ಯೂಸ್ ಮಾಡಿ ನಾವು ಅವಲಕ್ಕಿ ಮಾಡೋದು. ಮಕ್ಕಳಂತೂ ತುಂಬಾನೇ ಇಷ್ಟಪಟ್ಟು ತಿಂತಾರೆ. Hello, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ಶುರು ಮಾಡೋಣ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನೆಲ್ ನೋಡ್ತಾ ಇದ್ದೀರಾ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇವತ್ತು ನಾನು ಅವಲಕ್ಕಿ ಹೇಗ್ ಮಾಡೋದು ಅಂತ ತೋರ್ಸೋಣ ಅಂತ ಅನ್ಕೊಂಡಿದ್ದೀನಿ. ಅವಲಕ್ಕಿ ಎಲ್ಲರೂ ಮಾಡ್ತಾರೆ, ನಾರ್ಮಲ್ ರೆಸಿಪಿ. ಇದು ಬಂದು ಡಿಫ್ರೆಂಟ್ ರೆಸಿಪಿ. ಇದ್ರಲ್ಲಿ ಡಿಫ್ರೆನ್ಸ್ ಏನು ಅಂತಂದ್ರೆ, ನಾವಿಲ್ಲಿ ಸೌತೆಕಾಯಿ ಮತ್ತೆ ತೆಂಗಿನ ತುರಿನ ಯೂಸ್ ಮಾಡಿ ನಾವು ಅವಲಕ್ಕಿ ಮಾಡೋದು. ಇದು ಮಕ್ಕಳಿಗೆಲ್ಲ ತುಂಬಾನೇ ಇಷ್ಟ ಆಗತ್ತೆ, ಟ್ರೈ ಮಾಡಿ ನೋಡಿ. ನಾನು ಮುಂಚೆ ಎಲ್ಲ ನಾರ್ಮಲ್ ಅವಲಕ್ಕಿದೆ ಮಾಡ್ತಾ ಇದ್ದಿದ್ದು. ಇದು ನನ್ನ ಕಸಿನ್ ರೆಸಿಪಿನ ಶೇರ್ ಮಾಡಿದ್ರು, ಇದು ಟ್ರೈ ಮಾಡೋದು ತುಂಬಾ ಚೆನ್ನಾಗಿರತ್ತೆ ಅಂತ. ನಾನ್ ಕೂಡ ಒಂದ್ಸರಿ ಟ್ರೈ ಮಾಡಿದೆ, ತುಂಬಾ ಚೆನ್ನಾಗಿತ್ತು. ಅದಕ್ಕೆ ನಾನು ನಮ್ಮ ಸಬ್ಸ್ಕ್ರೈಬರ್ಸ್ಗೂ ತೋರ್ಸೋಣ, ಪ್ರಾಬಬ್ಲಿ ಯೂಸ್ ಆಗತ್ತೆ ಅಂತ ಹೇಳಿ ನಾನು ಈ ಒಂದು ರೆಸಿಪಿನ ಮಾಡ್ತಾ ಇದ್ದೀನಿ. ನಾವು ಚಿಕ್ಕ ವಯಸ್ಸಲ್ಲಿ ಇದ್ದಾಗ ನಾನು ಕೂಡ ನಮ್ ಜಾಯಿಂಟ್ ಫ್ಯಾಮಿಲಿನಲ್ಲಿ ಇದ್ದಿದ್ದು, ಅವಾಗ್ಲೂ ತುಂಬಾನೇ ಅವಲಕ್ಕಿ ಮಾಡ್ತಿದ್ರು. ನಮ್ಗೆ ಅವಲಕ್ಕಿ ಅಂದ್ರೆ ಆಗ್ತಾನೆ ಇರ್ಲಿಲ್ಲ, ಈ ಉಪ್ಪಿಟ್ಟು ಅವಲಕ್ಕಿ ಅಂದ್ರೆ ಆಗ್ತಾನೆ ಇರ್ಲಿಲ್ಲ ಯಾರಿಗೂ ನಮ್ಮ ಮನೆಯಲ್ಲಿ. ಸೊ ಇವಾಗೇನೆ ನಾನು ತಿನ್ನೋದಕ್ಕೆ ರೂಢಿ ಮಾಡ್ಕೊಂಡಿರೋದು. ಅದ್ರಲ್ಲೂ ಈ ತರ ನಾನ್ ಮಾಡೋ ತರ ರೆಸಿಪಿನ ನೀವು ಮಾಡ್ಕೊಂಡ್ ಕೊಟ್ರೆ ಖಂಡಿತ ಮಕ್ಕಳೆಲ್ಲ ತಿಂತಾರೆ. ಸೊ ಹಾಗಾಗಿ ಬನ್ನಿ ನೋಡೋಣ ಏನೇನ್ ಬೇಕು ಈ ರೆಸಿಪಿಗೆ ಅಂತ. ಇದು ತೊಳೆದಿ ನೆನ್ಸಿಟ್ರು ಅಂತ ಅವಲಕ್ಕಿ, ಇದು ನೆನ್ಸಿ ಅದನ್ನ ಸ್ಟೇನ್ ಮಾಡಿ ತಗೊಂಡಿದೀನಿ. ಆಮೇಲೆ ಸೌತೆಕಾಯಿ ತುರಿ ತಗೊಂಡಿದ್ದೀನಿ, ತೆಂಗಿನ ತುರಿ ತಗೊಂಡಿದ್ದೀನಿ.
ಸೌತೆಕಾಯಿ ತುರಿದಿದ್ದಾದ್ಮೇಲೆ ಚೆನ್ನಾಗಿ ಹಿಂಡ್ಬಿಟ್ಟು ಇಟ್ಕೊಳ್ಳಿ.
ಆಮೇಲೆ ಒಗ್ಗರಣೆಗೆ ಶುಂಠಿ, ಜಿಂಜರ್, ತುರಿದಿರೋ ಜಿಂಜರು, ಮತ್ತೆ ಸ್ವಲ್ಪ ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಮತ್ತೆ ಹಸಿಮೆಣಸಿನ್ಕಾಯಿ. ಈಗ ನೋಡೋಣ ಹೇಗ್ ಮಾಡೋದು ಅಂತ. ಇದು ಎಣ್ಣೆ ಕಾಯೋದಕ್ ಮುಂಚೆ ಇದನ್ನ ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ನೋಡಿ, ಈಗ ಕಾಯಿ ತುರಿ ಹಾಕ್ತಾ ಇದ್ದೀನಿ, ಹಾಗೆ ಸೌತೆಕಾಯಿ ತುರಿ, ಆಮೇಲೆ ಇದು. ಈಗ ಏನ್ ಮಾಡ್ಬೇಕು ಅಂದ್ರೆ ಇದನ್ನ ನೀವು ಮಿಕ್ಸ್ ಮಾಡ್ಕೋಬೇಕು. ಈ ಮೂರು ಸೌತೆಕಾಯಿ, ತೆಂಗಿನಕಾಯಿ ತುರಿ ಮತ್ತೆ ಅವಲಕ್ಕಿನ ಮಿಕ್ಸ್ ಮಾಡ್ಕೋಬೇಕು ಈ ರೀತಿ. ನೋಡಿ, ಎಷ್ಟು ಚೆನ್ನಾಗಿ ಮಿಕ್ಸ್ ಆಗಿದೆ. ಈ ತರ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ಎಣ್ಣೆ ಹಾಕೊಳ್ಳೋಣ. ಇದಕ್ಕೆ ಆನಿಯನ್ ಹಾಕೋ ಅಷ್ಟಿಲ್ಲ. ಸೊ ಯಾರೆಲ್ಲ ಆನಿಯನ್ನ ಸೈಡ್ಗೆ ಇಡ್ತಾ ಇರ್ತೀರೋ ಅವ್ರಿಗೆ ಇದು ಒಂದು ಒಳ್ಳೆ ರೆಸಿಪಿ, ಮಾಡ್ಕೊಂಡು ಟ್ರೈ ಮಾಡಿ. ಟೇಸ್ಟ್ ಕೂಡ ತುಂಬಾನೇ ಚೆನ್ನಾಗಿರತ್ತೆ. ಈಗ ಎಣ್ಣೆ ಕಾದಿದೆ. ಸೊ ಈಗ ಸಾಸಿವೆ ಹಾಕೋಣ.
ಸಾಸಿವೆ ಸಿಡಿದಾದ್ಮೇಲೆ ಕಡಲೆಬೇಳೆ ಸ್ವಲ್ಪ ಹಾಕೊಳ್ಳಿ, ಉದ್ದಿನ ಬೇಳೆ ಸ್ವಲ್ಪ, ಆಮೇಲೆ ಕಡಲೆ ಬೀಜ. ಇದೆಲ್ಲ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀವು ಆ್ಯಡ್ ಮಾಡ್ಕೋಬೋದು. ಇದು ಚೆನ್ನಾಗಿ ಫ್ರೈ ಆಗಬೇಕು. ಮತ್ತೆ ಇದು ಒಂಥರ ನಿಮಗೆ ಕ್ವಿಕ್ ರೆಸಿಪಿ. ನಿಮ್ಗೇನು ಇದರಲ್ಲಿ ಇಂಗ್ರೀಡಿಯೆಂಟ್ಸು ಅಂತ ಜಾಸ್ತಿ ಏನಿಲ್ಲ, ಈರುಳ್ಳಿ ಹಚ್ಕೋಬೇಕು ಅನ್ನೋದು ಇರೋದಿಲ್ಲ. ಮೇನ್ ಥಿಂಗ್ ನಮಗೆ ಈರುಳ್ಳಿ ಆ ಸಿಪ್ಪೆ ಬಿಡಿಸಿ ಹಚ್ಚೋದಕ್ಕೆ it take some time. So ಇದರಲ್ಲಿ ಈರುಳ್ಳಿನೇ ಇಲ್ಲ, ಜಸ್ಟ್ ನಾರ್ಮಲ್ ಥಿಂಗ್ಸ್ ನೀವೇನು ಯೂಸ್ ಮಾಡಿದೆ, ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ, ಸ್ವಲ್ಪ ಶುಂಠಿ, ಇಷ್ಟೇ ಇದಕ್ಕೆ. ನೋಡಿ, ಈಗ ಇದೆಲ್ಲ ಫ್ರೈ ಆಗಿದೆ. ಈಗ ಕರ್ಬೇವಿನ ಸೊಪ್ಪು ಮತ್ತೆ ಹಸಿಮೆಣ್ಸಿನ್ಕಾಯಿ ಹಾಕೊಳ್ಳೋಣ. ಆಮೇಲೆ ಜಿಂಜರ್ ಕೂಡ ಹಾಕೊಂಡ್ಬಿಡೋಣ, ಶುಂಠಿ. ಇದನ್ನ ಫ್ರೈ ಮಾಡಿಕೊಂಡು ಈಗ ಮಿಕ್ಸ್ ಮಾಡ್ಕೊಂಡಿದ್ವಲ್ಲ ಅವಲಕ್ಕಿ, ಸೌತೆಕಾಯಿ ಮತ್ತೆ ತೆಂಗಿನಕಾಯಿ, ಇದನ್ನ ಇದಕ್ಕೆ ಮಿಕ್ಸ್ ಮಾಡೋದು ಅಷ್ಟೇ. ಸಾಲ್ಟ್ ನೋಡಿ ಹಾಕೊಳ್ಳಿ. ಉಪ್ಪು ಹಾಕೋಬೇಕು, ನಿಮ್ಗೆ ಎಷ್ಟು ಬೇಕೋ ರುಚಿಗೆ ನೋಡ್ಕೊಂಡು ಹಾಕೊಳ್ಳಿ. ಈಗ ಇದನ್ನ 1-2 ಮಿನಿಟ್ಸ್ ನೀವು ಇದ್ರಲ್ಲಿ ಮಿಕ್ಸ್ ಮಾಡಿದ್ರೆ ಸಾಕು. ಈಗ ಸ್ಟವ್ ಆಫ್ ಮಾಡಿ ಗಾರ್ನಿಷ್ ಮಾಡ್ತಾ ಇದ್ದೀನಿ ಕೊತ್ತಂಬರಿ ಸೊಪ್ಪಿಂದ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೊ ಇದನ್ನು ಟೇಸ್ಟ್ ಮಾಡ್ತೀನಿ. ವಾವ್, ಅಮೇಝಿಂಗ್ ಆಗಿದೆ. ದಯವಿಟ್ಟು ಟ್ರೈ ಮಾಡಿ ಇದನ್ನು. ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ, ತುಂಬಾ ಚೆನ್ನಾಗಿದೆ. ಅದರಲ್ಲೂ ಸೌತೆಕಾಯಿ ಮತ್ತು ತೆಂಗಿನಕಾಯಿ ಎಲ್ಲ ಯೂಸ್ ಮಾಡಿರೋದ್ರಿಂದ ಆ ಒಂದು ಟೇಸ್ಟ್ನ ಇದು ಎನ್ಹ್ಯಾನ್ಸ್ ಮಾಡಿದೆ. ಸೊ ಕ್ರೇಜಿ, ಚೆನ್ನಾಗಿದೆ. ನೋಡಿದ್ರಲ್ಲ ನಾನು ಯಾವ ರೀತಿ ಅವಲಕ್ಕಿನ ಮಾಡಿದೆ ಅಂತ. ಈ ಒಂದು ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ನೀವು ಕೂಡ ಟ್ರೈ ಮಾಡಿ ಹೇಗಿತ್ತು ಅನ್ನೋದನ್ನ ಕಾಮೆಂಟ್ ಮುಖಾಂತರ ತಿಳಿಸಿ. Thank you so much for watching my video. Thank you.